ಹಲೋ ನಮಸ್ಕಾರ, welcome back to my channel. ಬರ್ರಿ ಇವತ್ತು ಬರುವ ಅಮಾವಾಸ್ಯೆ ದಿವಸ ಈ ಒಂದು ಕೆಲಸ ಮಾಡಿದ್ರೆ ನಮಗೆ ಎಲ್ಲ ಥರದಿಂದ ಒಳ್ಳೇದಾಗ್ತೈತೆ ಅಂತ ಹೇಳಕ್ಕೆ ಬಂದೀನಿ. ಅದು ಏನಪ್ಪ ಅಂದ್ರೆ, ಈ ಬರುವ ಅಮಾವಾಸ್ಯೆ ಚಟ್ಟಿ ಅಮಾವಾಸ್ಯೆ ಇರೋದ್ರಿಂದ ನಮಗೆ ಈ ಮನೆಗೆ ಇದನ್ನ ಇದನ್ನೊಂದು ವಸ್ತು ಕಟ್ಟೋದ್ರಿಂದ ನಮಗೆ ಎಲ್ಲ ಥರದಿಂದ ಒಳ್ಳೇದಾಗ್ತೈತಿ ನೋಡಿರಿ. ಯಾವ ನೆಗೆಟಿವ್ ಎನರ್ಜಿನೂ ಮನೆ ಒಳಗೆ ಬರೋದಿಲ್ಲ ಮತ್ತು ಏನೂ ತೊಂದರೆಗಳಾಗೋದಿಲ್ಲ. ಡಿಸೆಂಬರ್ ಒಂದನೇ ತಾರೀಕು ಚಟ್ಟಿ ಅಮಾವಾಸ್ಯೆ ಇರೋದ್ರಿಂದ, ಅದು ರವಿವಾರ ಬಂದು ಬಂದುದರಿಂದ ಆ ದಿವಸ ಕಟ್ಟುವುದು ತುಂಬಾ ಒಳ್ಳೆಯದು. ಅದರಾಗೆ ಬೆಳಗಿನ ಜಾವ ಅಂದರೆ ಆರರಿಂದ ಒಂಬತ್ತು ಗಂಟೆ ಒಳಗೆ ನಿಮ್ಮ ಮನೆಯ ಮುಖ್ಯ ದ್ವಾರದ ಮನೆ ಒಳಗಡೆ ತೊಲಬಾಗಿಲ ಮೇಲೆ ಕಟ್ಟಬೇಕು ನೋಡ್ರಿ ಅದನ್ನು. ಲೋಳೆ ಸರದ ಗಿಡ, ಲೋಳೆ ಗಿಡ ಅದನ್ನು ಅಂದೇ ಕಿತ್ಕೊಂಡು ಬಂದು ನಮ್ಮ ಮನೇಲಿದ್ದರೂ ಪರವಾಗಿಲ್ಲ, ಆಚೆ ಕಡೆಯಿಂದ ತಂದರೂ ಪರವಾಗಿಲ್ಲ. ಅದನ್ನ ತರ ತರುವಾಗ ಒಂದು ಗ್ಲಾಸಿನಲ್ಲಿ ನೀರು ಮತ್ತು ಸೊ ಒಂದು ಚಿಟಿಕೆ ಬೆಲ್ಲ ಹಾಕಿ ಅದನ್ನು ಲೋಳೆ ಸರದ ಗಿಡದ ಬುಡಕ್ಕೆ ಹಾಕಬೇಕು ನೋಡಿ. ಹಾಕಿದ ಬಳಿಕ ಅದನ್ನು ಅಲ್ಲಿ ನಮ್ಮ ಮನೇಲಾದ್ರೂ ಪರವಾಗಿಲ್ಲ, ಹೊರಗಡೆ ಆದರೂ ಪರವಾಗಿಲ್ಲ. ಮನೆಯಲ್ಲಾದರೆ ಚಿಕ್ಕ ಚಿಕ್ಕ ಪಾಟ್ನ್ಯಾಗ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ತರುಗಳು ಎದ್ದಿರ್ತಾವೆ, ಸೈಡ್ಲಿ ಎದ್ದಿರ್ತಾವೆ, ಅವುದನ್ನು ಹಾಕಿದ್ರು ಪರವಾಗಿಲ್ಲ. ಅಂದ್ರೆ ದಪ್ಪದ ಗಿಡ ತರೋಕ್ಕಿಂತ ಚಿಕ್ಕದ ಗಿಡ ತಂದು ಸೈಡ್ ಎದ್ದಿರ್ತಾರಲ್ಲ, ಆ ಥರ ಗಿಡಗಳು ತಂದ್ರೆ ಭಾಳ ಒಳ್ಳೆಯದು. ದಪ್ಪನ ಗಿಡ ಅದನ್ನು ಹಾಕಿದ್ರೆ ಅದು ವಜ್ಜಿಗೆ ತೂಕ ಹೆಚ್ಚಾಗಿ ಅವು ಕಟ್ಟಾಗಿ ಬೀಳೋ ಚಾನ್ಸಸ್ ಹೆಚ್ಚಿರ್ತಾವೆ. ಅದಕ್ಕೆ ಅತಿ ಚಿಕ್ಕದಂಥ ಸಣ್ಣ ಗಿಡಗಳು ತರಬೇಕು ನೋಡಿರಿ. ತರುವಾಗ ಅದು ಚಲೋ ಅಂತ ಇರಬೇಕು, ಎಲ್ಲಿ ಮುರುಕದು ಆಗಿರಬಾರ್ದು. ಆ ಥರ ಒಳ್ಳೆ ಗಿಡ ತರಬೇಕು. ತಂದ ಬಳಿಕ ಅದನ್ನು ನಮ್ಮ ಪೂಜಾ ರೂಮಲ್ಲಿ ಪೂಜೆ ಮಾಡ್ಕೊಂಡು ಅದಕ್ಕೆ ಕುಂಕುಮ ವಿಭೂತಿ ಹಚ್ಚಿ ಪೂಜೆ ಮಾಡಿದ ಬಳಿಕ ನಮ್ಮ ತೊಲಬಾಗಿಲಿನ ಮೇನ್ ಡೋರ್ ಐತಿರಲ್ಲ, ನಮ್ಮ ಮೇನ್ ಡೋರ್ ಒಳಗಡೆ ಮೇಲೆ ಅದನ್ನು ಹಾಕ್ಬೇಕು ನೋಡಿರಿ. ಅದನ್ನು ಹಾಕಿದ ಅಲ್ಲಿ ಭೀ ಸ್ವಲ್ಪ ಒಂದು ಹೂವು ಏರಿಸಿ ಪೂಜೆ ಮಾಡ್ಕೊಂಡು ನಮ್ಗೆ ಸಕಲ ಕಷ್ಟಗಳು ಹೋಗಲಿ ಮತ್ತು ಎಲ್ಲ ಇಂದು ಇದು ಕಟ್ಟಿವಂದ್ರೆ ಇಂದಿನ ನಮಗೆಲ್ಲ ಚಲೋ ಆಕೋತ ಹೋಗಲಿ ಅಂತಂದು ಬಿಡ್ಕೊಂಡು ಅದನ್ನ ಕಟ್ಬೇಕು ನೋಡಿರಿ. ಇದನ್ನು ಇದನ್ನು ಕಟ್ಟಿದವರ ಭಾಳ ದೊಡ್ಡ ಉನ್ನತ ಸ್ಥಾನದಾಗ ಅದಾರ. ಲಕ್ಷ್ಮೀ ಸ್ವರೂಪವಾಗಿರುವ ಈ ಗಿಡವನ್ನು ಮನೆಯಲ್ಲಿ ಬೆಳೆಸಬಹುದು. ಇದು ತುಂಬಾ ಲಕ್ಷ್ಮಿಗೆ ಇಷ್ಟವಾದ ಗಿಡ ಇದು ಭೀ. ಮತ್ತು ಅದರಲ್ಲಿಯೂ ಇದನ್ನು ತೊಲಬಾಗಿಲ ಮೇಲುಗಡೆ ಕಟ್ಟೋದ್ರಿಂದ ನಮ್ಮ ಮನೆ ಒಳಗಡೆ ಯಾವುದೇ ಥರದ ನೆಗೆಟಿವ್ ಎನರ್ಜಿ ಮನೆ ಒಳಗಡೆ ಬರೋದಿಲ್ಲ. ಬಾಗಿಲದ ಆಚೆನೇ ಇರ್ತಾವೆ ಖರೆ, ಒಳಗಡೆ ಬರೋದಿಲ್ಲ.
ಅದನ್ನ ಕಟ್ಟುವಾಗ ಕೆಂಪು ದಾರಿನಿಂದ ಇದನ್ನು ಮೇಲುಗಡೆ ಕಟ್ಟಬೇಕು ನೋಡಿರಿ. ಮನೆಯ ಗೋಡೆಯ ಒಳಗೆ ಗೋಡೆ ಮೇಲೆ ಮಳೆ ಹೊಡೆದಾಗ ಕಟ್ಟಬೇಕು. ಈಜಿಗೆ ದಿನಾಲು ದೀಪ ಧೂಪ ತೋರಿಸುತ್ತಾ ಊದ್ಕಡ್ಡಿ ಹಚ್ಚಿ ಬೆಳಕು ಬೆಳಗುತ್ತಾ ಇರ್ಬೇಕು ನೋಡಿರಿ. ಅನಂತರ ಇದಕ್ಕೆ ಕಟ್ಟುವಾಗ ಐದು ಎಲೆ ಇದ್ದರೂ ಪರವಾಗಿಲ್ಲ, ಏಳು ಎಲೆ ಇದ್ದರೂ ಪರವಾಗಿಲ್ಲ, ಒಂಬತ್ತು ಎಲೆ ಇದ್ದರೂ ಪರ ಪರವಾಗಿಲ್ಲ. ಖರೆ ಮುರ್ಕ ದ ತುದಿ ಇದ್ದು ಇದ್ದಿರ್ಬೇಕು ನೋಡಿರಿ. ಆ ಥರ ಎಲೆ ಕಟ್ರೆ ತುಂಬ ಒಳ್ಳೆಯದು. ಈ ಲೋಳೆಸರದ ಗಿಡ ತುದಿ ತೆಳಗಿರಬೇಕು, ಬುಡ ಮೇಲಕ್ಕೆ ಇರ್ಬೇಕು ನೋಡಿರಿ. ಆವಾಗ ಆ ಥರ ಮಾಡಿ ಕಟ್ಬೇಕು. ಆಮೇಲೆ ಇದು ಕಟ್ಟೋದ್ರಿಂದ ಸಕಲ ಸಂಪತ್ತುಗಳು ನಮಗೆ ಒದಗಿ ಬರ್ತಾವೆ ಅಂತ, ಅಷ್ಟೈಶ್ವರ್ಯಗಳು ನಮ್ಮನ್ನು ಹುಡ್ಕೊಂಡು ಬರ್ತಾವೆ ಅಂತಾರೆ. ಈ ಅನುಷ್ಠಾನ ಮಾಡೋದ್ರಿಂದ ನಮಗೆ ಸಂಪತ್ತು ಒದಗಿ ಬರ್ತಾವೆ. ಈ ವಿಡಿಯೋ ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು.